ಏ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ಒಂದು ಯೂಟ್ಯೂಬ್ ಚಾನಲ್ ಇದೆ, ಹ್ಞೂ ಮೊಬೈಲಲ್ಲಿದೆ, ಅದಕ್ಕೆ ಹಾಕ್ತೀನಿ. ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. akki rampura ಪ್ರತಿ ಶನಿವಾರ ಇಲ್ಲಿ ಮೂರು ಸಂತೆ ನಡೆಯುತ್ತೆ. ಒಂದು ಮರಿ ಸಂತೆ, ಒಂದು ಕೋಳಿ ಸಂತೆ ಮತ್ತು ಒಂದು ತರಕಾರಿ ಸಂತೆ. ಈ ಮೂರು ಸಂತೆಗಳು ಇತಿಹಾಸ ಪ್ರಸಿದ್ಧವಾದ ಸಂತೆಗಳೇ. ಇಲ್ಲೊಂದು ವಿಶೇಷವಾದ ಹೋಟೆಲ್ ಇದೆ, ಬಂಡೆ ಬಸವೇಶ್ವರ ಹೋಟ್ಲು. ವಿಶೇಷ ಏನಪ್ಪ ಅಂದರೆ ಗ್ಯಾಸ್ ಬಳಸಲ್ಲ ಇವರು, ಸೌದೆಯಿಂದನೇ ಅಡುಗೆ ಮಾಡ್ತಾರೆ, ತಿಂಡಿ ಮಾಡ್ತಾರೆ, ಗ್ರಾಹಕರಿಗೆ ನೀಡ್ತಾರೆ. ಹ್ಞೂ ಬಂಡೆ ಬಸವೇಶ್ವರ ಹೋಟೆಲ್ ಗ್ಯಾಸ್ ಬಳಸಲ್ಲ. ವಿಶೇಷವಾದ ಹೋಟೆಲ್ ಅಂದರೆ ಗ್ಯಾಸ್ ಬಳಸಲ್ಲ, ಸೌದೆಯಿಂದನೇ ತಿಂಡಿ ಮತ್ತು ಊಟವನ್ನು ಮಾಡಿ ಗ್ರಾಹಕರಿಗೆ ನೀಡ್ತಾರೆ.
ಏನು ಬೇಡಪ್ಪ.
ಹ್ಞೂ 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 ಸರ್, ಬೆಳಗಿನ ತಿಂಡಿ ಏನೇನು?
ಪಲಾವು, ಇಡ್ಲಿ, ಚಿತ್ರಾನ್ನ.
ಹಾಂ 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 ಮಧ್ಯಾಹ್ನದ ಊಟ?
ಏನ್ರಿ? ಮಧ್ಯಾಹ್ನ ಊಟ ಮುದ್ದೆ, ಅನ್ನ, ಸಾಂಬಾರು.
ಹ್ಞೂ ಹ್ಞೂ ಊಟಕ್ಕೆ ಎಷ್ಟು ಬೆಲೆ ಕಟ್ಟಿದ್ದೀರಾ?
ಐವತ್ತು.
ಐವತ್ತಾ? ಗ್ಯಾಸ್ ಬಳಸಲ್ವಾ ನೀವು?
ಇಲ್ಲ ಸರ್.
ಹಾಂ, ಎಷ್ಟು ವರ್ಷದಿಂದ ಗ್ಯಾಸ್ ಬಳಸಲ್ಲ?
ಅಲ್ಲಿ ಹತ್ತು ವರ್ಷ.
ಹತ್ತು ವರ್ಷ ಆಯ್ತು. ಹ್ಞೂ
ಊಟ ಮಾಡ್ತಿದ್ದೇನಾ? ಊಟ ಮಾಡ. ಒಂದು ಇಡ್ಲಿ ಸಿಕ್ಕಿದ್ದು.